ಅವನು ನೋಕ್ರಿ ನಿಮ್ಮ ಮಗ ಆಟ ಮುಂಜಾನೆ ಆಯ್ ಗಾಯ್ಸ್ ಹಾಕಿ ನೆನಪಿಲ್ಲ ಅವನಿಗೂ. ನಲ್ಲ ಬಂದಡು ಓನ್ ಅರ್ಥ ಬಂತಿಲ್ಲ ಅದು ಓನ್ ಕಿರಣ ಮನ ಮನ ಕಡೆ ಅಲ್ಲ. ಇದು ಇವನೇ ಪಾಯಸವನ್ನು ಈ ತರ ಹಿಚಕಿ ತಿನ್ನುವನು ಇವನೇ ಇವನೇ ಇವನೇ. ಮತ್ತೆ ಇವನು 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 ವಿಡಿಯೋ ಮಾಡ್ತಾ ಇದ್ದಾರೆ ಅಂತೇಳಿ ಕಾಯ್ತಾ ಇದ್ದೇನೆ. ಇಲ್ಲಿ ವಿಡಿಯೋ ಬಂದ್ ಮಾಡಿದ ಮೇಲೆ ತಿಂತಾನೆ ಅವನು. ಓಕೆ ಅಲ್ಲ ಅವನು ಅವನು.
Hi, hello, welcome back to my channel friends. ನೀವು ಫಸ್ಟ್ ವೀಡಿಯೋ ಕ್ಲಿಪ್ಪೇ ನೋಡಿರ್ಬೋದು. ಒಂದು ಮನೆಯಲ್ಲಿ ಒಂದು ಸಣ್ಣ ಪಾರ್ಟಿ ಇಟ್ಟಿದ್ವಿ ನಾವು. ಹಾಗೆ ನಾನ್ ವೆಜ್ ಬೇಡ ಅಂತ ಹೇಳಿ ಹೇಳಿದ್ದಕ್ಕೆ ನಾನಿಲ್ಲಿ ಫುಲ್ಲು ವೆಜ್ ತಾಲಿ ಮಾಡಿದ್ದೆ. ಅದಕ್ಕಾಗಿ ಇಲ್ಲಿ ನಾನು ಗೋಧಿ ಕಡೆ ಪಾಯಸ ಕೂಡ ರೆಡಿ ಮಾಡಿಕೊಳ್ತಾ ಇದ್ದೇನೆ. ಇದಕ್ಕೆ ಒಗ್ಗರಣೆ ಒಂದು ಸ್ವಲ್ಪ ತುಪ್ಪದಿಂದ ಗೋಡಂಬಿ ದ್ರಾಕ್ಷಿ ಒಗ್ಗರಣೆ ಎಲ್ಲ ಹಾಕಿದೆ. ಹಾಗೆ ನೆಕ್ಸ್ಟ್ ಇಲ್ಲಿ ನಾನು ಮೈಸೂರು ಪಾಕ್ ಕೂಡ ಮಾಡಿದ್ದೆ, ಗೀ ಮೈಸೂರು ಪಾಕ್ ಮಾಡಿದ್ದೆ. ಇದರ ರೆಸಿಪಿ ನೆಕ್ಸ್ಟ್ ನಾನು ಇಲ್ಲಿ ಅಪ್ಲೋಡ್ ಮಾಡ್ತೇನೆ. ಈ ವಿಡಿಯೋದಲ್ಲಿ ನಾನು ತೋರಿಸಲಿಲ್ಲ ಹೇಗೆ ಮಾಡೋದಂತ ಹೇಳಿ. ಹಾಗೆ ಇಲ್ಲಿ ಕೋಸಂಬರಿ, ಬಾಳೆಕಾಯಿ ಫ್ರೈ, ಹಾಗೆ ಇಲ್ಲಿ ಕಡಲೆ ಮನೋಳಿ, ಕಡಲೆ ಮತ್ತು ತೊಂಡೆಕಾಯಿ ಪಲ್ಯ, ಹಾಗೆ ಅಲಸಂಡೆ ಉಪ್ಕರಿ, ಹಾಗೆ ಪೈನಾಪಲ್ ಮೆಣಸ್ಕಾಯಿ ಕೂಡ ಮಾಡಿದ್ದೆ ನಾನು. ವೆಜ್ ಥಾಲಿ ಅಂದಮೇಲೆ ವೆರೈಟಿಗಳು ಕೂಡ ಅದೇ ಥರ ಇರಬೇಕಲ್ಲ, ಹಾಗೆ ಸ್ವಲ್ಪ ಎಲ್ಲ ಐಟಮ್ಸ್ಗಳನ್ನು ಇಲ್ಲಿ ಮಾಡಿದ್ದೆ ನಾನು. ಹಾಗೆ ಇಲ್ಲಿ ಎಲೆ ಬಡಿಸ್ತಾ ಇದ್ದೇನೆ. ಲಾಸ್ಟ್ ಟೈಮ್ ಒಬ್ಬರು ಎಲೆ ಬಡಿಸಿದಾಗ ಹೇಳಿದರು, ಎಲೆ ಬಡಿಸುವ ರೀತಿ ಸರಿಯಾಗಿರಲಿಲ್ಲ ಹೇಳಿ. ಸೊ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಎಲೆಯನ್ನು ಯಾವ ಥರ ಬಡಿಸೋದಂತ ಹೇಳಿ. ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಅಂದರೆ ನಾವು ಜಾಸ್ತಿಯಾಗಿ ಬಟ್ಟಲಲ್ಲಿ ಊಟ ಮಾಡುವವರು ಎಲೆ, ಅದರಲ್ಲಿ ಕೂಡ ಒಂದು ಕೆಲವರ ಸಂಪ್ರದಾಯ ಇರ್ತದಲ್ಲ, ಎಲೆ ಈ ಥರ ಬಡಿಸಬೇಕಂತ ಹೇಳಿ. ಇಲ್ಲಿ ವೆಜ್ ಥಾಲಿ ಅಂತೂ full south Indian veg thali ಅಂತೂ ಫುಲ್ ಕರೆಕ್ಟಾಗಿ ರೆಡಿ ಮಾಡಿದ್ದೆ ನಾನು. ವೈಟ್ ರೈಸು ಹಾಗೆ ರಸಂ ಕೂಡ ಮಾಡಿದ್ದೆ. ಆಮೇಲೆ ಗೋಧಿ ಕಡಿಗೆ ಪಾಯಸ, ಆಮೇಲೆ ಹಪ್ಪಳ, ಎಲ್ಲವೂ ವೆಜ್ ಥಾಲಿ ಅಂದಮೇಲೆ ಟೋಟಲ್ ಬಂತಲ್ಲ, ಹೋಳಿಗೆ, ಪಾಯಸ, ಸ್ವೀಟು, ಖಾರ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡಿದ್ದೆ. ನಮ್ಮ ವೆಜ್ ಥಾಲಿಯ ಊಟದ ಎಲ್ಲ ಆದಮೇಲೆ ಇಲ್ಲಿ ನೆಕ್ಸ್ಟ್ ನಾನಿಲ್ಲಿ ಸರ್ಪ್ರೈಸ್ ಕೊಡಲಿಕ್ಕಂತ ಹೇಳಿ ಹೋಗ್ತಾ ಇದ್ದೇನೆ. ನನ್ನೊಂದು ಫ್ರೆಂಡ್ ಪ್ರೆಗ್ನೆಂಟ್ ಇದ್ಲು, ಅವಳಿಗೆ ಒಂದು ಸರ್ಪ್ರೈಸಾಗಿ ಒಂದು ಸ್ವಲ್ಪ ಕೇಕ್ ಕೊಟ್ಟು ಬರುವ ಅಂತ ಹೇಳಿ ಹೋಗಿ ಅವಳಿಗೆ ಒಂದು ಕೇಕ್, ಒಂದು ಸ್ವಲ್ಪ ಹೂವೆಲ್ಲ ಕೊಟ್ಟು ಬಂದ್ವಿ. ಅಲ್ಲಿಯ ಪ್ರೋಗ್ರಾಮ್ ಮುಗ್ದ ಮೇಲೆ ನೆಕ್ಸ್ಟ್ ನಾನು ಇನ್ನೊಂದು ಫ್ರೆಂಡ್, ನಮ್ಮ ಅವರ ಆ್ಯನಿವರ್ಸರಿ ಇತ್ತು, ಅಲ್ಲಿಗೆ ವಿಸಿಟ್ ಮಾಡಿದ್ದೇನೆ.
ಒಡೆ ಬರಡು.
ಓಲುಲ್ಲೇರಿ ಅಮ್ಮ. ಜನ್ನಲ್ ಕೊಡು, ಜನ್ನಲ್ಗೂ ಕೊಡು. ಇಂಜನಕ್ಲ. ಆ ಕೈ ಬಿಡಿ, ಕೈ ಬಿಡಿ. ಆಮೇಲೆ ಇದು ಬಂದು ನಾನು ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಸ್ವಲ್ಪ ಆ ಮನೆಯ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿದ್ದೆ. ಎಲ್ಲ ವೀಡಿಯೋ ಮಾಡಲಿಲ್ಲ. ಮನೆ ಅಂತೂ ತುಂಬ ಸೂಪರಾಗಿತ್ತು. ನಾನಿಲ್ಲಿ ಕೆಲವು ಕಡೆ ಮಾತ್ರ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೆ. ಜನ ತುಂಬ ಇದ್ದ ಕಾರಣ ನನಗೆ ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಅಷ್ಟು ಸರಿಯಾಗಲಿಲ್ಲ. ಫುಲ್ಲು ಜನ ಅಲ್ಲಲ್ಲಿ ಎಲ್ಲ ಇದ್ದರು. ಹಾಗಾಗಿ ನನಗೆ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ. ಕೆಲವರಿಗೆ ಇಷ್ಟ ಕೂಡ ಆಗಲ್ಲ ವೀಡಿಯೋ ಮಾಡೋದು. ಹಾಗೆ ಇಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೆ. ನಾವು ಎಲ್ಲಿಯ ವೀಡಿಯೋ ಮಾಡಿಲ್ಲ ಅಂದರೂ ಕಿಚನಿದ್ದಂತೂ ಖಂಡಿತ ಮಾಡ್ತೇವೆ. ಅಂದರೆ ಅದೊಂದು ಇಡೀ ಮನೆಯಲ್ಲಿ ಯಾವ ಪಾರ್ಟು ಇಷ್ಟ ಆಗದಿದ್ದರೂ ಮಹಿಳೆಯರಿಗೆ ಅತಿ ಹೆಚ್ಚಾಗಿ ಇಷ್ಟಪಡುವಂಥ ಪಾರ್ಟ್ ಹೇಳಿದರೆ ಅಡುಗೆ ಕೋಣೆ. ಹಾಗಾಗಿ ಇಲ್ಲಿಯ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿದ್ದೆ. ನನಗೆ ತುಂಬ ಅವರು ಸೆಟ್ಟಿಂಗ್ ಮಾಡಿಟ್ಟದಂತೆ ಎಲ್ಲ ಒಂದು ತುಂಬ ಇಷ್ಟ ಆಯಿತು. ಹಾಗೆ ನಾನು ಹೇಳಿದಾಗೆ ಇಲ್ಲಿ ಎಲ್ಲ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಕೆಲವರಿಗೆ ವೀಡಿಯೋ ಮಾಡೋದನ್ನು ನೋಡಿದರೆ ಅವರಿಗೆ ಒಂದು ಸ್ವಲ್ಪ ಮುಜುಗರ ಅನಿಸ್ತದೆ. ಹಾಗಾಗಿ ನಾನಿಲ್ಲಿ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ ಹೋಗಲಿಲ್ಲ.
ಮನೆಯೆಲ್ಲ ನೋಡಿ ಆದಮೇಲೆ ಫುಡ್ಡು ಸೆಕ್ಷನಿಗಂತೂ ಬರಲೇಬೇಕು. ಊಟ ಎಲ್ಲ ಆದ ನಂತರ ಇಲ್ಲಿ ಲೆಮನ್ ಟೀ ಅಂತೂ ಒಂದು 6 ವೆರೈಟಿಯಲ್ಲಿ ಇಟ್ಟಿದ್ದರು. ಎಲ್ಲವೂ ಒಳ್ಳೆಯದಾಗಿತ್ತು. ಲೆಮನ್ ಟೀ ಟೇಸ್ಟ್ ಅಂತೂ ಎಲ್ಲ ಸೂಪರಾಗಿತ್ತು. ಹಾಗೆ ಇಲ್ಲಿ ಕಾಶಿ ಹಲ್ವ ಮತ್ತು ಐಸ್ ಕ್ರೀಮ್, ಮೈಸೂರು ಪಾಕ್. ಅದೇ ಥರ ಇಲ್ಲಿ ಸ್ಪೆಷಲಾಗಿ ಅಂದರೆ ಇವರು ಕುನಾಫ ಇಟ್ಟಿದ್ದರು, ಚೀಸ್ ಕುನಾಫ ಇಟ್ಟಿದ್ದರು. ಅದು ಕೂಡ ಬಿಸಿ ಬಿಸಿ ಆಗಲೇ ಅಲ್ಲಿ ರೆಡಿ ಮಾಡಿ ಕೊಡ್ತಾಯಿದ್ರು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ಸಣ್ಣ ವ್ಲಾಗಲ್ಲಿ 2-3 ವ್ಲಾಗ್ ಮಿಕ್ಸ್ ಮಾಡಿ ಮಾಡಿದ್ದೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
Hello guys, special ಕುನಾಫ ತಿನ್ಲಿಕ್ಕೆ ಬಂದಿದ್ದೇವೆ. Bye bye.